Dharmasthala ಕೇಸ್ನಲ್ಲಿ ಇಡೀ ದೇಶವೇ ತಿರುಗಿ ನೋಡುವಂತ ಒಂದು ಮೇಜರ್ ಡೆವಲಪ್ಮೆಂಟ್ ಇವತ್ತಾಗಿದೆ. ಅದೇನು ಅಂತ ಅಂದ್ರೆ, ನಿನ್ನೆ ತನಕನೂ ಕೂಡ ದೂರುದಾರ ಅಂತ ಕನ್ಸಿಡರ್ ಆಗಿದ್ದಂಥ ಮಾಸ್ಕ್ ಮ್ಯಾನ್ ಅಲಿಯಾಸ್ ಆತನ ಹೆಸರು ಚಿನ್ನಯ್ಯ ಅಂತ ಹೇಳಿ, ಆತ ಇವತ್ತಿನಿಂದ ಅಧಿಕೃತವಾದಂತ ಆರೋಪಿ. ಹೌದು, ಈ ಬುರುಡೆಯನ್ನ ತಂದಂತ ವಿಚಾರವಾಗಿ ಆತ ಸರಿಯಾಗಿ ಮಾಹಿತಿಯನ್ನ ಇಟ್ಟಿರ್ಲಿಲ್ಲ. ಯಾಲ್ಲಿಂದ ತಂದೆ, ಏನ್ ತಂದೆ ಮತ್ತೊಂದು ಅನ್ನುವಂಥ ವಿಚಾರವಾಗಿ. ಜೊತೆಗೆ ಆತನ ವಿಚಾರಣೆಯ ಸಂದರ್ಭದಲ್ಲೂ ಕೂಡ, ಆತನನ್ನ ಸ್ಟೇಟ್ಮೆಂಟ್ ಪಡ್ಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಹಲವು ಸಂದರ್ಭದಲ್ಲಿ ಆತ ತಾನು ತಪ್ಪು ಮಾಡ್ಬಿಟ್ಟೆ ಅಥವಾ ಕೆಲವರು ಒತ್ತಾಯ ಒತ್ತಡಕ್ಕೆ ಮಣಿದು ನಾನು ಹೀಗೆ ಮಾಡ್ಬಿಟ್ಟೆ ಅನ್ನುವಂತನ್ನ ಮೇಲಿನ ಮೇಲೆ ಹೇಳಿದ್ದ ಅನ್ನುವಂಥದ್ದನ್ನು ಕೂಡ ನೀವು ಎಕ್ಸ್ಕ್ಲೂಸಿವ್ ಆಗಿ TV9 ನಲ್ಲಿ ಹಲವು ಸಂದರ್ಭದಲ್ಲಿ ಗಮನಿಸಿದ್ದೀರ. ಎಲ್ಲ ವಿಚಾರಗಳನ್ನ ಕನ್ಸಿಡರ್ ಮಾಡಿ ಇವತ್ತು ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಅರೆಸ್ಟ್ ಮಾಡೋದಕ್ಕಿಂತ ಮುನ್ನ ಬಹಳ ದೊಡ್ಡ ರೋಚಕವಾದಂತಹ ತನಿಖೆ ಕೂಡ ಆಗಿದೆ ಆತನ ವಿಚಾರವಾಗಿ. ಹಾಗಾದ್ರೆ 10 ದಿನಗಳ ಕಾಲ ಆತನಿಗೆ ಕಸ್ಟಡಿ ಕೊಡಲಾಗಿದೆಯಲ್ಲ, ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಬೇಕಾದಂತಹ ಅನಿವಾರ್ಯತೆ ಬಂತು ಇಲ್ಲಿ ದೂರುದಾರನನ್ನೇ? ಆ ನಂತರದಲ್ಲಿ ಏನೇನು ಬೆಳವಣಿಗೆಗಳು ನಡೀತಾ ಇದೆ ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೋಬೋಣ.
ಧರ್ಮಸ್ಥಳ ಕೇಸ್ನಲ್ಲಿ ದೇಶವೇ ತಿರುಗಿ ನೋಡು ತಿರುವು.
ಸಂತೋಷ ನಿಕ್ಲಿ ಬತ್ತಿನ ಬೆಂಬಲ ಕೊಟ್ಟನೆ ಭಾರಿ ಸಂತೋಷ.
ಸೊ ಈ ಹಂತದಲ್ಲಿ ನ್ಯಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿ ಸತ್ಯಾಸತ್ಯತೆ ಹೊರಗಡೆ ತಿಳಿಸುವಂತದ್ದು SITಯ ಜವಾಬ್ದಾರಿ ಆಗಿರ್ತದೆ.
ಮಾಸ್ಕ್ ಮ್ಯಾನ್ ಚೆನ್ನಯ್ಯನ ಬುರುಡೆ ಬಟಾಬಯಲು. 19 ಗಂಟೆ ಮ್ಯಾರಥಾನ್ ವಿಚಾರಣೆ, 10 ದಿನ SIT ಕಸ್ಟಡಿಗೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ದಿನಕ್ಕೊಂದು ತಿರುವು, ಕ್ಷಣಕ್ಕೊಂದು ತಿರುವು. ಅದೇನ್ ಸಸ್ಪೆನ್ಸ್, ಅದೇನ್ ಥ್ರಿಲ್ಲರ್ ಅಂತೀರಾ? ಅದು ಯಾವ ಸಿನಿಮಾಗೂ ಕಮ್ಮಿ ಇಲ್ಲ ಕಣ್ರಿ ಬುರುಡೆ ಕಥೆ. ಬರೋಬ್ಬರಿ 52 ದಿನಗಳ ಕಾಲ ಮಾಸ್ಕ್ ಹಾಕಿಕೊಂಡು ಮಾಸ್ಕ್ ಮ್ಯಾನ್ ಪಾತ್ರದಲ್ಲಿದ್ದದ್ದು ಯಾರು ಯಾರು ಅಂತ ಇಡೀ ದೇಶವೇ ಕೇಳ್ತಿತ್ತು. ಆದ್ರೆ ಆ ಮಾಸ್ಕ್ ಮ್ಯಾನ್ನ ಅಸಲಿ ಮುಖವಾಡವೇ ಇದೀಗ ಕಳಚಿದೆ, ಇಡೀ ವಿಶ್ವಕ್ಕೆ ಬಹಿರಂಗವಾಗಿದೆ. ಆ ಮಾಸ್ಕ್ ಮ್ಯಾನ್ ಇನ್ಯಾರೂ ಅಲ್ಲ, ಇಷ್ಟು ದಿನಗಳ ಬುರುಡೆಯ ಕತೆ ಕಟ್ಟಿದ ಸುಳ್ಳಿನ ಸರದಾರನೇ CN Chinnaiah. Mask man ಬಿಚ್ಚಿಟ್ಟಿದ್ದ ಬುರುಡೆ ಕಥೆ ಅದ್ಯಾವ ಮಟ್ಟಿಗೆ ಇತ್ತು ಅಂದ್ರೆ ಎಲ್ಲರೂ ನಂಬಿಬಿಟ್ಟಿದ್ರು. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನೇ ನಾನೇ ಹೂತಿದ್ದೀನಿ ಅಂತ ಕಟ್ಟು ಕಥೆಗಳನ್ನೇ ಹೇಳಿದ್ದ.
ಬುರುಡೆ ಹಿಡಿದುಕೊಂಡು ಪೊಲೀಸರ ಮುಂದೆಯೂ ಬಂದಿದ್ದ, ಜಡ್ಜ್ ಮುಂದೆಯೂ ಹೇಳಿಕೆ ಕೊಟ್ಟಿದ್ದ. ಸರ್ಕಾರವು ಗಂಭೀರವಾಗಿ ಪರಿಗಣಿಸಿ ಎಸ್ಐಟಿಯನ್ನು ರಚನೆ ಮಾಡಿತ್ತು. ಧರ್ಮಸ್ಥಳದಲ್ಲಿ 17ನೇ ಪಾಯಿಂಟ್ಗಳನ್ನೇ ತೋಡಿ 16 ದಿನಗಳ ಕಾಲ ಗುಂಡಿಯನ್ನ ಅಗೆಸಿದ್ದ. ಆದ್ರೆ ಎಷ್ಟೇ ಏನೇ ಆಗಿದ್ರೂ ಸಿಕ್ಕಿದ್ದು ಮಾತ್ರ ಮಣ್ಣು. ದಿನ ಕಳೆದಂತೆ ಮಾಸ್ಕ್ ಮ್ಯಾನ್ನ ಮೇಲೆ ಎಸ್ಐಟಿ ಅಧಿಕಾರಿಗಳಿಗೆ ಅನುಮಾನ ಬರೋಕೆ ಶುರುವಾಯಿತು. ಅದ್ಯಾವಾಗ ತೀವ್ರ ವಿಚಾರಣೆ ನಡೆಸ್ತಾರೋ ನೋಡಿ, ಆಗ್ಲೇ ಬಯಲಾಗಿದ್ದೇ ಮಾಸ್ಕ್ ಮ್ಯಾನ್ ರೂಪದಲ್ಲಿದ್ದ ಚೆನ್ನಯ್ಯನ ಬುರುಡೆ ಕಥೆ, ಚಿನ್ನಯ್ಯನ ಬುರುಡೆ ಕಥೆ. ಶವಗಳನ್ನ ಹೂತಿದ್ದಾಗಿ ಹೇಳಿದ್ದ ಚಿನ್ನಯ್ಯ ಬಂಧನ. ಸಿಎನ್ ಚಿನ್ನಯ್ಯ 10 ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ. ಇಷ್ಟು ದಿನ ಮುಖವಾಡ ಹಾಕಿಕೊಂಡು ಬುರುಡೆ ಕತೆ ಬಿಟ್ಟಿದ್ದ ಚಿನ್ನಯ್ಯ ಮೇಲೆ ಅನುಮಾನ ಬರ್ತಿದ್ದಂತೆಯೇ ಇಂದು ಎಸ್ಐಟಿ ಅಧಿಕಾರಿಗಳು ತಕ್ಷಣವೇ ಅರೆಸ್ಟ್ ಮಾಡಿದ್ರು. ಬೆಳ್ತಂಗಡಿಯ ಕೋರ್ಟ್ಗೂ ಹಾಜರುಪಡಿಸಿದ್ರು. ಕೋರ್ಟ್ ಆದೇಶದಂತೆಯೇ ಸಿಎನ್ ಚಿನ್ನಯ್ಯನನ್ನ 10 ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ಪಡೆದಿದೆ. ಮತ್ತಷ್ಟು ತನಿಖೆ ನಡೆಯಲಿದೆ. ಚಿನ್ನಯ್ಯನನ್ನ ರಾತ್ರಿ ಇಡೀ ವಿಚಾರಣೆ ಮಾಡಿದ್ದ ಮೊಹಂತಿ. ಇದೆಲ್ಲ ಒಂದ್ ಕಡೆ ಆದ್ರೆ ಮಾಸ್ಕ್ ಮ್ಯಾನ್ ನಿಜವನ್ನ ಕಕ್ಕಿದ್ದೇಗೆ ಅನ್ನೋದು ಗೊತ್ತಾಗ್ಬೇಕು ಅಲ್ವಾ? ಆ ರಣರೋಚಕ ಸಂಗತಿಯನ್ನೇ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ವಿಚಾರಣೆ, ತೀವ್ರ ವಿಚಾರಣೆಯನ್ನೇ ಮಾಡಿದ್ರು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ರಾತ್ರಿಯಿಡೀ ವಿಚಾರಣೆ ಮಾಡಿದ್ರು. ಬರೋಬ್ಬರಿ 19 ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿದ್ರು. ದೂರುದಾರನಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ನಿನ್ನೆ ಬೆಳಗ್ಗೆ 10:30ರಿಂದ ಇಂದು ಬೆಳಗಿನ ಜಾವ 5 ಗಂಟೆವರೆಗೆ ವಿಚಾರಣೆ ನಡೆಸಿದ್ದಾರೆ. ಬುರುಡೆ ಮ್ಯಾನ್ನ ಪ್ರತಿ ಆರೋಪದ ಬಗ್ಗೆ ತನಿಖೆ ನಡೆಸಿದ್ದಾರೆ. ಪ್ರತಿ ಹೇಳಿಕೆಯನ್ನು ತನಿಖೆ ಮಾಡಿದ್ದಾರೆ. ಈ ವೇಳೆ ಆತ ಹೇಳಿದ್ದು ಪ್ರತಿಯೊಂದು ಸುಳ್ಳು ಅನ್ನೋದು ಬಯಲಾಗಿದೆ. ಹೇಳಿಕೆ ಹಿಂದೆ ದುರುದ್ದೇಶ ಇರೋದು ಬಯಲಾಗಿದೆ. ದುರುದ್ದೇಶ ಕಂಡುಬಂದ ಹಿನ್ನೆಲೆ ಮಾಸ್ಕ್ ಮ್ಯಾನ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ಬೆನ್ನಲ್ಲೇ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಫಸ್ಟ್ ರಿಯಾಕ್ಷನ್ ಕೊಟ್ರು. ಈಗ ಒಂದೊಂದೇ ಸತ್ಯ ಹೊರಬರ್ತಿದೆ ಅಂದಿದ್ದಾರೆ.
ಮಾತೆರೆಗ್ಲ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತ್ರ ದಯಮಾಡಿ ಟಿವಿ ಬಂದ ಇಷ್ಟು ಕೊರ್ರ ಬಲ್ಲಿ ಎಷ್ಟು ಹೆಚ್ಚು ಪಾತ್ರಜಿ ಭಾರಿ ಸಂತೋಷ ನಿಕ್ಲಿ ಬತ್ತಿನ ಈ ದೊಡ್ಡ ಭಾರಿ ಸಂತೋಷ. ಈ ಸತ್ಯ ಬರೋದುಂಟು ನಮ್ಮ ದಿಕ್ಕದಿಲ್ಲ ನನ್ನ ಮಿತ್ರಕ್ಕೆ ನಿಕ್ಲಿ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗ್ ಆ ಆಶೀರ್ವಾದ ದೇವಪತ್ರ ಕ್ಷೇತ್ರದ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು.
ಇನ್ನು ಸಾಮಾಜಿಕ ಹೋರಾಟಗಾರ ಗಿರೀಶ್ ಮಟ್ಟಣ್ಣವರ್ ಮಾಸ್ಕ್ ಮ್ಯಾನ್ ಬಂಧನವನ್ನ ಸ್ವಾಗತ ಮಾಡಿದ್ರು.
ಈಗ ಒಂದು ಹಂತದ ಪ್ರಕ್ರಿಯೆ ಮುಗಿದು ಹೋಗ್ಬಿಟ್ಟಿದೆ. ಅನೇಕ ಕಡೆ ತೆಗೆದಿದ್ದಾರೆ, ಕೆಲವೊಂದಿಷ್ಟು ಕಡೆ ಸಿಕ್ಕಿದೆ. ಸೊ ಈ ಹಂತದಲ್ಲಿ ನ್ಯಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿ ಸತ್ಯಾಸತ್ಯತೆ ಹೊರಗಡೆ ತಿಳಿಸುವಂಥದ್ದು SITಯ ಒಂದು ಜವಾಬ್ದಾರಿ ಆಗಿರ್ತದೆ. ಹೀಗಾಗಿ ಈ ಬೆಳವಣಿಗೆಯನ್ನು ನಾವು ಸ್ವಾಗತಿಸ್ತೇವೆ. ಈ ಬೆಳವಣಿಗೆ ಆಗಬೇಕಾಗಿತ್ತು.
ಮಾಸ್ಕ್ ಪಾತ್ರದಲ್ಲಿ ಬುರುಡೆ ಕತೆ ಬಿಚ್ಚಿಟ್ಟಿದ್ದ ಚಿನ್ನಯ್ಯ ಏನೋ ಲಾಕ್ ಆಗಿದ್ದಾನೆ. ಆದರೆ ಇದರ ಹಿಂದಿನ ಸೂತ್ರಧಾರಿ ಯಾರು? ಈತನ ಹಿಂದೆ ಇರೋ ಕಾಣದ ಕೈಗಳು ಯಾವುವು? ಷಡ್ಯಂತ್ರ ರೂಪಿಸಿದ್ಯಾರು? ಎಲ್ಲವೂ ತನಿಖೆಯಿಂದಲೇ ಬಯಲಾಗಬೇಕಿದೆ. ಪೃಥ್ವಿ ಜೊತೆ ಅಶೋಕ್, TV9, Dharmasthala.